ಕಚ ಕಚ ಅಂತ ಇರಿವೆ ಕಡ್ದುರಿ ಹೊಲದಾಗ ಕಸ ತೆಗಿತ್ನ್ಯಾಗ. ನಡ್ರಿಗ ತೋರಿಸ್ತೇನಿ. ನಮಸ್ಕಾರ ದೇವ್ರ, ನಾ ನಿಮ್ಮ ಎಸ್ ಕೆ ಲಾಗರ್ಸ್. ಇವತ್ತು ಅಕ್ಷಿಗಟ್ಟಿ ಮೇಲೆ ಕೊತ್ತ ಮೇಲೆ ಎತ್ಕೊಳ್ ಬಂದುರಿ. ಅದಾಗನ ಹೊಲದ ಹೊಲಕ್ ಬೈನಿ, ಹುಲ್ಲು ತೊಗೊಂಡ್ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಹುಲ್ಲು ತಂದ ಹೋದ್ನಿ. ಅದಾಗನ ಅಕ್ಷಿಕಟ್ಟಿಗದ ಕೊತ್ತ ಮೇಲೆ ಏನ್ ದಗದೈತ್ರಿ ಕಾಮಿಡಿ ಟಿಂಗಲ್ ತಕ್ಕೋತ. ಅದಾಗನ ನೋಡ್ರಿ ಹನ್ನೆರಡು ಗಂಟೆ ಆಗೈತಂದ್ರೆ ಜಳಕ ಮಾಡಿ ದೇವ್ರಿಗೆ ಬೈನಿ. ದೇವ್ರಿಗೆ ಬಂದ ನಿರ್ಭದ್ರನ ಆಶೀರ್ವಾದ ಪಡೀರಿ. ಮತ್ತೆ ಇಲ್ಲಿ ಬಂದ ದೇವರಿಗೆಲ್ಲ ನಮಸ್ಕಾರ ಮಾಡಿ ಗೋಶಾಲೆಗೆ ಹೋಗಿ, ಗೋಶಾಲೆಗೆ ಹೋಗಿ ನಂತರ ಅದ್ ಎತ್ತುಗಳಿಗೆಲ್ಲ ಭೇಟಿಯಾಗಿ ಮತ್ತೆ ಹಂಗೆ ನಾನು ಹೊಂಡಾ ತಂದು ಹೊಂಟಿ ಏನ್ರಿ, ಹೊಲಕ್ಕೆ ಹೊಂಟಿ ಏನ್ರಿ, ಹೋಗುನ್ ಬರ್ರಿ. ಇದೇನು ಕಾಣದೈತಿ ನೋಡ್ರಿ, ಇದ ನೋಡ್ರಿ ಅಪ್ಪ ನಮ್ಮ ಬೆನ್ನೆಲುಬು ಅಂದ್ರೆ ಇವೆರಡು ಹಗ್ಗ ಮತ್ತು ಕುರಿಪಿ. ಅದಾಗ ನಮ್ಮ ಟಾಯ್ಬೆಲ್ ಕಟ್ಕೊನಿ ನೋಡ್ರಿ, ಟಾಯ್ಬೆಲ್ ಕಟ್ಕೊನಿ ನಡ್ರಿ, ನೀವು ಯುದ್ಧ ಚಾಲು ಮಾಡೋನು. ಯುದ್ಧ ಮುಗಿಸಿದ್ನ ಕಚ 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 ಇರಿವೆ ಕಡುದ್ರಿ ಅಪ್ಪ. ಕಾಲಿ ಬಾಯ್ ಕೆಟ್ಟ ಓದಾಕೈತ್ರಿ. ಏನ್ ಕೇಳ್ತೀರಿ? ಅಲ್ಲಿ ಇರಿವೆ ಕಡದ್ರ ಬ್ಯಾರೆನ ರೀ. ಏ ಏ ಅದಾಗನ ಬೆಂಡಿ ಕಟ್ಕೊಂಡ ಬೆಂಡಿ ಕಟ್ಕೊಂಡ್ ಮನಿಗೆ ಹೊಂಟ್ನಿ. ನಡ್ರಿ ಇಲ್ಲಿ ಮನಿಗೆ ಹೋಗೋನು. ಮೇವ್ ತೊಂಬಂದ್ರಿ, ಮೇವ್ ಹೋಗದ ಎಮ್ಗಳು ಮೇವ್ ಹೋಗದ ಶಗನ ತೆಗಿತೇನ್ರಿ. ಶಗನ ತೆಗದ್ಮೇಲೆ ನೋಡ್ರಿ ಬೆವ್ರು ಎಷ್ಟು ಬಿಡ್ತೀನಿ ಅಂತ. ಇದು ರೈತರ ಜೀವನ ಐತ್ರಿ. ನಾನು ಇಲ್ಲೇ ನನ್ನ ಬ್ಲಾಗ್ ಎಂಡ್ ಮಾಡತ್ತೇನೆ. ನನ್ನ ಬ್ಲಾಗ್ ಯಾರ್ಯಾರಿಗೆ ಇಷ್ಟ ಆಗೈತಿ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಬಾಯ್.